ನಾನು ಶ್ರೀ ಪಕ್ಕೀರ್ ದಿಂಗಾಲೇಶ್ವರ ಸ್ವಾಮೀಜಿ ಜೊತೆಗೆ ಯಾವುದೇ ರೀತಿಯಾಗಿ ಅವರಿಗೆ ಬೇಜಾರು ಆಗುವ ರೀತಿಯಲ್ಲಿ ನಡೆದುಕೊಂಡಿಲ್ಲ ಹಾಗೇನಾದರೂ ಆದರೆ ಅವರಲ್ಲಿ ನಾನು ಕ್ಷಮೆ ಕೋರುವೆ ಎಂದು ಕೇಂದ್ರ ಗಣಿಕಲ್ಲಿದ್ದಲು ಹಾಗೂ ಸಂಸದೀಯ ವ್ಯವಹಾರಗಳ ಸಚಿವ ಹಾಗೂ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಪ್ರಹ್ಲಾದ್ ಜೋಶಿ ಅವರು ಹೇಳಿದರು ನೇತೃತ್ವದಲ್ಲಿ ನಾವು ಕರೆದಿದ್ದೇವೆ ಮತ್ತು ಜಿಲ್ಲಾ ಅಧ್ಯಕ್ಷ ಗುರು ಹುನಸಿಂಹರಾಜ್ ನೇತೃತ್ವದಲ್ಲಿ ಈ ಸಭೆ ನಡೀತಾ ಇದೆ ಎಲ್ಲರೂ ಕೂಡಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಜೆಡಿಎಸ್ ಪ್ರಮುಖರು ಕಾರ್ಯಕರ್ತರು ಎಲ್ಲ ಸೇರಿ ಇಡೀ ಕ್ಷೇತ್ರಾದ್ಯಂತ ದೊಡ್ಡ ಸಂಖ್ಯೆಯಲ್ಲಿ ಮತದಾರನ ಭೇಟಿ ಮಾಡೋದು ಮತ್ತು ಅತ್ಯಂತ ದೊಡ್ಡ ಬಹುಮತದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಗೆಲ್ಲಿಸೋ ಸಂಬಂಧ ಇವತ್ತು ಸಭೆ ಕರೆದಿದ್ದೇವೆ ಮತ್ತು ಈ ಸಭೆಯಲ್ಲಿ ಎಲ್ಲ ಪ್ರಮುಖರು ಬಂದಿದ್ದಾರೆ ನನಗೆ ವಿಶ್ವಾಸ ಇದೆ ಇಡೀ ರಾಜ್ಯಾದ್ಯಂತ ಭಾರತೀಯ ಜನತಾ ಪಾರ್ಟಿ ಇಪ್ಪತ್ತೆಂಟಕ್ಕೂ ಇಪ್ಪತ್ತೆಂಟು ಸ್ಥಾನಗಳನ್ನು ಗೆಲ್ತದೆ ಮತ್ತು ಇವತ್ತು ಕಾಂಗ್ರೆಸ್ ಪಾರ್ಟಿ ಹತಾಶರಾಗಿ ನೋಡಿ ನಾನು ಇಷ್ಟೇ ಹೇಳುದು ನಾನು ಉಳಿದವ್ರು ಯಾರದೇ ಯಾರ ಕೊಡಕ್ಕೆ ನನಗೆ ಹೋಗಲ್ಲ ನಾನು ಇನ್ನೇನು ಹೇಳಿದ್ದೇನೆ ನಮ್ಮ ಕ್ಷೇತ್ರದಲ್ಲಿ ನಾನು ಲೋಕಸಭಾ ಸದಸ್ಯನಾದಾಗಿನಿಂದ ನಮ್ಮ ಪಕ್ಷ ಎಂಟರ ಪೈಕಿ ಏಳು ಜನ ಅದೇ ಸಮುದಾಯದವರಿಗೆ ಕೊಟ್ಟಿದೆ ಅವ್ರಿಗೆ ಇಲ್ಲೇ ಎಂ ಆರ್ ಪಾಟೀಲ್ ನಿಮ್ಮ ಕಾಯಾ ವಾಚ ಮನಸ್ಸಾರ್ ನಾನು ಕೆಲಸ ಮಾಡಿದ್ದೇವೆ ನಮ್ಮ ಪಾರ್ಟಿಯಲ್ಲಿ ಯಾವುದೇ ಜಾತಿ ಮತ ಭೇದ ಇಲ್ಲ ಎಲ್ಲ ಸಮುದಾಯಕ್ಕೂ ನಾವು ಅವಕಾಶ ಕೊಟ್ಟಿದ್ದೇವೆ ಅದು ಮೇಯರು ಇತ್ಯಾದಿ ಮಾಡುವುದಿಲ್ಲ ಹಾಗಾಗಿ ನಾನು ಇನ್ನೇನು ನೀವು ಕೇಳಿದ್ದೀರಿ ಈ ವಿಷಯದಲ್ಲಿ ಪೂಜ್ಯ ದಿಂಗಾಲೇಶ್ವರ ಶ್ರೀಗಳು ನನಗೆ ಅತ್ಯಂತ ಶ್ರದ್ಧೆಯಿಂದ ಶ್ರದ್ಧಾವಂತರು ಇದ್ದಾರೆ ಅವರು ನಾನು ನಾನು ಶ್ರದ್ಧೆಯಿಂದ ನೋಡಿದ್ದೇನೆ ಅವ್ರನ್ನ ಅವರ ದೊಡ್ಡ ಸ್ವಾಮ್ಯ ನಾನು ಇನ್ನೇನು ಹೇಳಬೇಕು ಬಹಳ ವರ್ಷಗಳಿಂದ ನನಗೆ ಪರಿಚಯ ನನಗೆ ಸದಾ ಕಾಲಕ್ಕೂ ಆಶೀರ್ವಾದ ಮಾಡಿದ್ದೆ ಸದಾ ಕಾಲಕ್ಕೂ ಎಲ್ಲ ಸಮಯಕ್ಕೂ ನಾನು ಅವ್ರನ್ನ ಚುನಾವಣೆಗಿಂತ ಮೊದಲು ಒಂದಿಲ್ಲ ಒಂದು ಸಮಯದಲ್ಲಿ ಭೇಟಿ ಮಾಡಿದ್ದೀನಿ ಅವರು ನನಗೆ ಆಶೀರ್ವಾದ ಮಾಡಿದ್ದಾರೆ ಆ ಮಠಕ್ಕೂ ನಮಗೂ ಅವಿನಾಭಾವ ಸಂಬಂಧ ಇದೆ ದಿಂಗಾಲೇಶ್ವರ ಶ್ರೀಗಳಿಗೂ ಏನಾದರೂ ತಪ್ಪು ತಿಳುವಳಿಕೆ ಆಗಿರ್ತಾರೆ ಅದನ್ನು ನಾವು ಸರಿಪಡಿಸ್ತೇವೆ ಅದು ತಪ್ಪಾಗಿದ್ರೆ ಅದಕ್ಕೆ ನಾವು ಅವ್ರಿಗೆ ಕ್ಷಮೆ ಕೇಳಲಿಕ್ಕೂ ನಾ ಹಿಂದ್ ನಾನೇನು ಹಿಂದ್ ತಪ್ಪ ಇಂಥಾದ ನೀವು ತಪ್ಪು ಮಾಡಿದಿರಿ ಅಂದ್ರೆ ಕ್ಷಮೆ ಕೇಳಲಿಕ್ಕೂ ಸರಿ ನಾನೇ ನಂದೇನು ಹಿಂಜರಿಕೆ ಇಲ್ಲ ಅವ್ರನ್ನ ಅತ್ಯಂತ ಧರ್ಮ ಧಾರ್ಮಿಕ ನಾಯಕರವರು ಅವ್ರ ಬಗ್ಗೆ ನಮಗೆ ಯಾವುದೇ ಸಲಹೆ ಕೊಡಲ್ಲ ಮತ್ತು ಆ ವಿಷಯದ ಬಗ್ಗೆ ನಾನು ಚರ್ಚೆಗೆ ಹೋಗುತ್ತೇನೆ ವ್ಯವಸ್ಥಿತ ವ್ಯವಸ್ಥಿತ ಚರ್ಚೆಗೆ ಆ ಚರ್ಚೆಗೆ ಹೋಗೋದಿಲ್ಲ ಅಂದೆ ನೆನಿದ್ರು ಅವರು ಏನು ಹೇಳಿದರು ನನಗೆ ಆಶೀರ್ವಾದ ನಾನು ಆ ಚರ್ಚೆಗೆ ಹೋಗೋದಿಲ್ಲ ಈ ಮೈಕ್ ತರ ಈ ಸಂದರ್ಭದಲ್ಲಿ ಉತ್ತರ ಕೊಡುವುದು ಸೂಕ್ತ ಅಲ್ಲ ನಾನು ಬಿಜೆಪಿ ಇಂದ ಬಂದಾಯ ಶಮನ ಆಗೋ ಅಂತ ಎಲ್ಲರ ಕಾಣಿಸ್ತಾ ಇದೀಯಾ ಮೈಕ್ ಡೌನ್ ಮಾಡೋ